ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Vinutha. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಷಯ ಬಂದು ಬರ್ಡೇ ಎಲ್ಲ ಮುಗೀತು. ಸೊ ಬರ್ಡೇ ವಿಡಿಯೋ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬರ್ಡೇ ಆದಮೇಲೆ ಏನಿರುತ್ತೆ ಅಂತ ಅಂದರೆ ಗಿಫ್ಟು. ಸೊ ಗಿಫ್ಟ್ ಏನೇನು ಸಿಕ್ಕಿದೆ ಅಂತ ನೋಡೋಣ, ಯಾರ್ಯಾರು ಏನೇನು ಕೊಟ್ಟಿದ್ದಾರೆ ನೋಡೋಣ. ಬನ್ನಿ ಬನ್ನಿ ಬನ್ನಿ, ಎಸ್ ನೋಡೋಣ, ಒಂದೊಂದಾಗಿ ತೋರಿಸ್ತೀನಿ. ನೀವು ನೋಡಿ, ನಾನು ಆ್ಯಕ್ಚುಲಿ ನಿಮ್ಗೆ ತೋರಿಸ್ಬೇಕು ಅಂತಲೇ ಒಂದು ಗಿಫ್ಟು ಕೂಡ ಓಪನ್ ಮಾಡಿಲ್ಲ, ನಿಮ್ಮ ಮುಂದೆನೇ ಓಪನ್ ಮಾಡೋಣ ಅಂತ ಹಾಗೆ ಇಟ್ಕೊಂಡಿದ್ದೀನಿ. ಬನ್ನಿ. ಮೊದಲನೇದಾಗಿ ಹೆಣ್ಮಕ್ಳಿಗೆ ಏನು ಇಷ್ಟ ಆಗುತ್ತೆ? ಸ್ಯಾರಿ ಅಲ್ಲ? ಎಸ್, ನನಗಂತೂ ಫೇವ್ರೇಟ್ ನನಗೆ ಸ್ಯಾರಿ. ಯಾವುದೇ ಡ್ರೆಸ್ ಹಾಕೊಂಡ್ರು ಕೊನೆಗೆ ಹೋಗೋದು ಕೈ ಆ ಕಣ್ಣು ಎಲ್ಲ ಆ ಕಡೆಗೆ ಸ್ಯಾರಿ. ಸೊ ಇದು ಒಂದು ಸ್ಯಾರಿ ಗಿಫ್ಟ್ ಬಂದಿದೆ. ಇದು ಮೇಘ ಅಂತ ಕೊಟ್ಟಿದ್ದಾರೆ. ಮೇಘ ಗೊತ್ತಿರುತ್ತೆ ನಿಮಗೆ, ಆ್ಯಕ್ಚುಲಿ ಕೆಂಪಿ ಅಂತ ಹೇಳ್ತಾ ಇರ್ತೀರ ನೀವೆಲ್ಲ. ಮೇಘ ಅಂದರೆ ಎಸ್, ಕೆಂಪಿ ಅಂದರೆ ಮೇಘ. ಅವಳ ಕಡೆಯಿಂದ ಗಿಫ್ಟ್ ಬಂದಿದೆ. ಮತ್ತು ಎಸ್, ಇದು ಬನಾರಸ್ ಸಿಲ್ಕ್ ಸ್ಯಾರಿ, ತುಂಬ ಚೆನ್ನಾಗಿದೆ. ನನ್ನ ಫೇವ್ರೆಟ್ ಕಲರ್ ಕೂಡ ಹೌದು ಇದು. ಸೊ ತುಂಬ ಚೆನ್ನಾಗಿದೆ. ಇದು ಕೂಡ ನನ್ನ ಫ್ರೆಂಡ್ ಗಿಫ್ಟ್ ಮಾಡಿರೋದು. ಸೊ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಅಲ್ಲ, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಓಕೆ, ಎರಡು ಸ್ಯಾರಿ ಗಿಫ್ಟ್ ಬಂದಿದೆ. ನೆಕ್ಸ್ಟ್ ಎಸ್, ಇದು ಫಾರ್ಮಲ್ಸ್. ಓಕೆ, ಆ್ಯಕ್ಚುಲಿ ನನಗೆ ಈ ಥರ ಎಲ್ಲ ಡ್ರೆಸ್ಸು ಹಾಕಿದ್ದೀನಿ ನಾನು, ಈ ಥರ ಡ್ರೆಸ್ ವೇರ್ ಮಾಡಿರಲಿಲ್ಲ ಅಂತ ಆ್ಯಕ್ಚುಲಿ ನನ್ನ ಫ್ರೆಂಡಿಗೆ ಹೇಳ್ತಾ ಇದ್ದೆ ನನಗೆ. ಸರಿ, ಅವನೇ ಬುಕ್ ಮಾಡಿ ತಂದು ಕೊಟ್ಟಿರೋದು ಇದು. ಹಾಂ, ಇದು ಕೂಡ ನನಗೆ ಫೇವ್ರೇಟ್ ಇಷ್ಟ ಆಗಿರೋ ಡ್ರೆಸ್ಸು. ಮತ್ತು ಹಾಂ, ಸ್ಕರ್ಟ್, ಇದು ಕೂಡ ಡ್ರೆಸ್ಸೇ. ಇವರಿಗೆಲ್ಲರಿಗೂ ಗೊತ್ತಾಗಿದೆ ಅನಿಸುತ್ತೆ ನಂಗೆ ಸಿಕ್ಕಾಪಟ್ಟೆ ಡ್ರೆಸ್ ಅಂತ ತುಂಬ ಇಷ್ಟ ಅಂತ, ಅದಕ್ಕೆ ಬರೀ ಡ್ರೆಸ್ಸೇ ಗಿಫ್ಟ್ ಮಾಡಿಬಿಟ್ಟಿದ್ದಾರೆ. ಇದು ಮಂಜುಳಾ ಕೊಟ್ಟಿರೋದು, ಅವಳ ಕಡೆಯಿಂದ ಗಿಫ್ಟ್ ಬಂದಿದೆ. ಇದು ಕೂಡ ಸೂಪರಾಗಿದೆ. ನೆಕ್ಸ್ಟ್ ಟೈಮ್ ವೇರ್ ಮಾಡಿ ತೋರಿಸ್ತೀನಿ. ಮತ್ತು ಇನ್ನೇನಿದೆ? ಹಾಂ, ಇನ್ನು ಬಾಕ್ಸ್ ಇದೆ, ಅದನ್ನು ಓಪನ್ ಮಾಡಬೇಕು. ಓಪನ್ ಮಾಡೋಕ್ಕೆ ಸಿಸರ್ ತರಬೇಕು, ಹಾಗಾಗಿ ಸ್ವಲ್ಪ ಬ್ರೇಕ್ ತಗೋತೀನಿ. ಮಮ್ಮಿ ಸಿಸರ್ ತಂದು ಕೊಡು. ಓಕೆ, ಇದು ನಮ್ಮ ಆದಿತ್ಯ ಅವ್ರ ಕಡೆಯಿಂದ ಬಂದಿದೆ ಗಿಫ್ಟು. ನೋಡೋಣ ಏನಿದೆ ಅಂತ.
ಓ ಗ್ಲಾಸ್, ವಾವ್, ಸೂಪರ್ ಆಗಿದೆ. ಗಾಗಲ್ಸ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನನ್ನ ಫೇವ್ರೇಟ್ ಇದ್ದು ಕಲೆಕ್ಷನ್ಸ್ ಅಂದರೆ ನಂಗೆ ತುಂಬ ಇಷ್ಟ, ತುಂಬ ಇಷ್ಟ ಆಯಿತು. Thank you Aditya. Aditya, I think Srinivas, Prashanth ಅವ್ರ ಕಡೆಯಿಂದ ಬಂದಿದೆ. ಮೂರು ಜನ ಸೇರಿಸಿ ನಂಗೆ ಕೊಟ್ಟಿದ್ದಾರೆ ಇದನ್ನು. ಚೆನ್ನಾಗಿದೆ, thank you. Next ಗಿಫ್ಟ್ ನೋಡೋಣ. ಓ, ಓಪನ್ ಓಪನ್ ಓಪನ್. ಗಾಜಿಂದ ಹಾಗಾಗಿ ಸ್ವಲ್ಪ ಜಾಸ್ತಿ ಡೆಲಿಕೇಟೆಡ್ ಅಂತ ಹೇಳ್ಬಿಟ್ಟು ಪ್ಯಾಕಿಂಗ್ ಜಾಸ್ತಿ ಇದೆ. ಓಪನ್ ಮಾಡೋಣ. ಫ್ಲವರ್ ಪಾಟ್ ತುಂಬ ಚೆನ್ನಾಗಿದೆ. ಸೋಕೆ ಸ್ಪೇಸ್ ಚೆನ್ನಾಗಿದೆ ಅಲ್ಲ, ತುಂಬ ಇಷ್ಟ ಆಯಿತು. Thank you Pallavi. ಮತ್ತೆ ನೋಡೋಣ, ಇನ್ನೊಂದಿದೆ ಲಾಸ್ಟ್, ಇದೇನಂತ. ಎಸ್, ಲಾಸ್ಟ್ ಇದೆ, ಅದು ಓಪನ್ ಮಾಡ್ತಾ ಇದ್ದೀನಿ. ಬನ್ನಿ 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 ನೋಡೋಣ. ಓ, ಇದು ಸೀರೆ ಅನಿಸ್ತಾ ಇದೆ ನನ್ನ ಪ್ರಕಾರ.
Birthday girl.
ಬನ್ನಿ ನೋಡೋಣ ಇದು ಹೇಗಿದೆ ಅಂತ. ಇದು ಕೂಡ ಸ್ಯಾರಿ. ಇವರು ಗೊತ್ತು ನನ್ನ ಫೇವ್ರೇಟ್ ಸ್ಯಾರಿ ಅಂತ, ಹಾಗಾಗಿ ಇವರು ಕೂಡ ಸೀರೆನೇ ತಂದಿದ್ದಾರೆ. ನೋಡೋಣ ಯಾವ ಕಲರ್ ಇದೆ, ನನ್ನ ಫೇವ್ರೇಟ್ ಕಲರ ಏನು ಅಂತ ಒಂದ್ಸರಿ ಚೆಕ್ ಮಾಡಿಬಿಡೋಣ. ಸಿಕ್ಕಾಪಟ್ಟೆ ಪ್ಯಾಕ್ ಆಗ್ಬಿಟ್ಟಿದೆ.
Oh, blue sari, same blue. ಎರಡು ಬ್ಲೂ ಸ್ಯಾರಿ ಗಿಫ್ಟ್ ಬಂದಿದೆ ನನಗೆ, ಸೂಪರ್ ಆಗಿದೆ. ಸಿಲ್ಕ್ ಸ್ಯಾರಿ. ಇದು ನಮ್ಮ ಜಿಮ್ ಗ್ರೂಪಿಂದ ಬಂದಿರೋ ಗಿಫ್ಟ್. ಸಖತ್ತಾಗಿದೆ ಅಲ್ವಾ? ಸೂಪರ್ ಆಗಿದೆ. ಎರಡು ನನ್ನ ಫೇವ್ರೆಟ್ ಸ್ಯಾರಿ ಬಂದಿದೆ, ಸಖತ್ತಾಗಿದೆ, ತುಂಬ ಇಷ್ಟ ಆಯಿತು. Thank you everyone. ಎಲ್ಲರೂ ಸುಮಾರು ಎಲ್ಲರೂ ಇರೋದ್ರಿಂದ ಎಲ್ಲರೂ ಹೆಸರು ಮೆನ್ಷನ್ ಮಾಡಲ್ಲ, ಎಲ್ಲರಿಗೂ thanks ಹೇಳ್ತೀನಿ ಗ್ರೂಪಲ್ಲಿ. Thank you, thank you so much ಎಲ್ರಿಗೂ. Love you all. ನೋಡಿದ್ದೀರಾ ನನ್ನ ಗಿಫ್ಟ್ ಏನೇನು ಸಿಕ್ಕಿದೆ ಅಂತ ನೋಡಿದ್ದೀರಾ? ಏನು ಚಿಕ್ಕ ಮಕ್ಕಳ ಥರ ಗಿಫ್ಟ್ ಎಲ್ಲ ತೋರಿಸಿದ್ದೀರಾ ಅಂದ್ಕೊಂಡ್ರೆ, ನಾನು ಚಿಕ್ಕ ಮಕ್ಕಳಾಗಲಿ ದೊಡ್ಡ ಮಕ್ಕಳಾಗಲಿ ಏನಾರ ಗಿಫ್ಟ್ ಬಂದರೆ ಒಂಥರ ಅದನ್ನು ಶೇರ್ ಮಾಡ್ಕೊಳ್ಳೋದೇ ಒಂಥರ ಖುಷಿ, ಅದು ನೋಡೋದೇ ಒಂಥರ ಖುಷಿ. ನನಗೂ ಅದೇ ಥರ ಖುಷಿ ಆಯಿತು, ಹಾಗಾಗಿ ವಿಡಿಯೋ ಮಾಡಿಕೊಂಡೆ. Thank you, thank you so much. Love you all. Bye.
ನಾನು ಗಿಫ್ಟ್ ಕೊಟ್ಟಿದ್ದು ಹೇಳೇ ಇಲ್ವಲ್ಲ ನೀನು? ನಾನು ಕೊಡಿಸ್ನಲ್ಲ ಗಿಫ್ಟ್.
ಹೌದಲ್ವಾ? ಎಸ್, ನೋಡಿ ನಮ್ಮ ಮನೆಯವರು ಕೂಡ ಗಿಫ್ಟ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್ ಗಿಫ್ಟ್ ಎಲ್ಲ ಹೇಳ್ತಾ ಇದೀಯ, ನನಗೆ ಹೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಿದ್ದಾರೆ. ಇದು ನಮ್ಮ ಮನೆಯವ್ರು ಕೊಟ್ಟಿದ್ದ ಗಿಫ್ಟ್ ರಿಂಗ್, ಚೆನ್ನಾಗಿದೆ ಅಲ್ಲ? ಓಕೆ, ಸಮಾಧಾನ ಆಯ್ತಾ?
ಈಗ ಸ್ವಲ್ಪ ಸಮಾಧಾನ ಆಯ್ತು.
<laughs> Okay, bye, see you.